ಚೆನ್ನಾಗಿ ಕಾಣೋದಕ್ಕೆ ಮೇಕಪ್ನ ಅವಶ್ಯಕತೆ ಇದ್ದೇ ಇದೆ ಅಂತ ಅಂದ್ಕೊಳ್ಳೋದು ನಮ್ಮ ಮೂರ್ಖತನ. ಹಾಗೂ ನಾನು ಜಾಸ್ತಿ ಮೇಕಪ್ ವಿಡಿಯೋಸನ್ನೇ ಹಾಕೋದ್ರಿಂದ ನಿಮಗೂ ಕೂಡ ಆಗ ಅನಿಸೋದು ತುಂಬಾ ಸಹಜ, ಏನಿವರು ನ್ಯಾಚುರಲ್ ಸ್ಕಿನ್ಗೆ ಅಷ್ಟು ಇಂಪಾರ್ಟೆನ್ಸೇ ಕೊಡೋದಿಲ್ಲ ಅಂತ. ಅದು ತಪ್ಪು. ಯಾವತ್ತೂ ಅಷ್ಟೇ ನಮ್ಮ ನ್ಯಾಚುರಲ್ ಸ್ಕಿನ್ನೇ ನಾವು ಜಾಸ್ತಿ ಸೆಲೆಬ್ರೇಟ್ ಮಾಡಬೇಕು. Makeup is just secondary, ಅದು ಜಸ್ಟ್ ಆ್ಯಡ್ ಆನ್ಸ್. ಇವತ್ತಿನ ವಿಡಿಯೋನಲ್ಲಿ ನಾನು ಒಂಚೂರು ಮೇಕಪ್ ಮಾಡ್ಕೊಳ್ದಿರೋ ಹಾಗೆ ನೀವು ಹೇಗೆ ಬ್ಯೂಟಿಫುಲ್ಲಾಗಿ ಕಾಣಿಸ್ಬೋದು ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಮೊದಲನೇ ಒಂದು ಸ್ಟೆಪ್ ಏನಂದರೆ, ಒಂದು ರೈಟ್ ಫೇಸ್ ವಾಶನ್ನು ನೀವು ಚೂಸ್ ಮಾಡೋದು and give that extra time to just wash your face. ಸೆಟಾಫಿಲ್ನ gentle cleanser ನಾನು ದಿನಾ ಬಳಸ್ತೀನಿ. ಈ ಒಂದು Face wash ಬಂದು it's very very gentle on your skin. Dry skin ಇರೋರು, ಸೆನ್ಸಿಟಿವ್ ಸ್ಕಿನ್ ಇರೋರು ಇದನ್ನು ಯೂಸ್ ಮಾಡೋದು. ಈವನ್ ಕಾಂಬಿನೇಷನ್ ಸ್ಕಿನ್ ಇರೋರು ಯೂಸ್ ಮಾಡ್ಬೋದು. ತುಂಬ ಜನ ಕೇಳ್ತೀರಾ ನನ್ನ ಸ್ಕಿನ್ ಟೈಪ್ ಯಾವುದು ಅಂತ. ನನ್ನ skin type combination skin type. So ಯಾವತ್ತೂ ಅಷ್ಟೇ Face wash ಒಂದು ನಿಮಿಷ ಪೂರ್ತಿ ನೀವು ಮಾಡಬೇಕಾಗತ್ತೆ. ಆ ಪೋರ್ಸ್ ಒಳಗಡೆ ಇರುವಂಥ ಪೊಲ್ಯೂಟೆಂಟ್ಸ್ ಮತ್ತು ಮುಖದ ಮೇಲಿರುವಂಥ ಡಸ್ಟ್ ಕಂಪ್ಲೀಟಾಗಿ ವಾಶ್ ಔಟ್ ಆಗೋದಕ್ಕೆ one full minute is good. So one full minute ನೀವು Face wash ಮಾಡಿ, ಆಗ ನಿಮ್ಮ ಫೇಸ್ ಫುಲ್ ಕ್ಲೀನ್ ಆಗುತ್ತೆ, ಕ್ಲಿಯರ್ ಆಗುತ್ತೆ. ಮತ್ತು ಈ ಒಂದು ಫೇಸ್ ವಾಶಲ್ಲಿ ಒಂಚೂರು ನೊರೆ ಬರೋದಿಲ್ಲ, just it is that oiliness ಥರ ಅನಿಸುತ್ತೆ. ಫೇಸ್ ಅಂತೂ ತುಂಬ ಕ್ಲೀನಾಗಿ, ಫ್ರೆಶ್ ಆಗಿ, ಜೆಂಟಲಾಗಿ ಫೀಲ್ ಆಗುತ್ತೆ, ಅಷ್ಟು ಡ್ರೈ ಆಗಿ ಕೂಡ ಅನ್ಸೋದಿಲ್ಲ. ಎರಡನೇ ಸ್ಟೆಪ್ Moisturiser. ಸೆಟಾಫಿಲ್ನ Moisturiser ನಿಮಗೆ ಗೊತ್ತೇ ಇದೆ, ನಾನು ಎಲ್ಲ ವೀಡಿಯೋನಲ್ಲೂ ಇದನ್ನೇ ಯೂಸ್ ಮಾಡೋದು. ಇದ್ರ ಬಗ್ಗೆ ತುಂಬಾ ಹೇಳಿಬಿಟ್ಟಿದ್ದೀನಿ ಆಲ್ರೆಡಿ. ಇದು ಎಲ್ಲ ಸ್ಕಿನ್ ಟೈಪ್ ಅವರು ಚೂಸ್ ಮಾಡ್ಬೋದು. Sensitive skin, normal skin, dry skin, combination skin, oily skin ಇರೋರಿಗೆ ಒಬ್ರೊಬ್ರಿಗೆ ಸೂಟ್ ಆಗುತ್ತೆ, ಒಬ್ರೊಬ್ರಿಗೆ ಸೂಟ್ ಆಗಲ್ಲ, ನೋಡ್ಕೊಂಡು ಮಾಡಿ. But it says it suits for every skin type. ಮತ್ತು ನಿಮ್ಮ ಪೋರ್ಸ್ನೆಲ್ಲ ಕ್ಲಾಗ್ ಮಾಡೋದಿಲ್ಲ, ತುಂಬ ಜಾಸ್ತಿ ಹೊತ್ತು ಹೈಡ್ರೇಷನ್ನ ಕಾಪಾಡುತ್ತೆ. ಸೊ ಈಗ Moisturiser ಬಗ್ಗೆ ಹೇಳೋದಾದರೆ ನೋಡಿ, ನೀವು ಯಾವುದೇ ಒಂದು ಸ್ಕಿನ್ ಕೇರ್ ಪ್ರಾಡಕ್ಟ್ ಯೂಸ್ ಮಾಡಿಲ್ಲ ಅಂದರೂ Moisturiser ಮಾತ್ರ ಯೂಸ್ ಮಾಡಲೇಬೇಕು. ಮೂರನೇ ಸ್ಟೆಪ್ ಎಸ್ ಪಿ ಎಫ್ ಅಂದರೆ Sunscreen. ಇದು ಮಿನಿಮಲಿಸ್ಟಿನ ಸ S P F in fifty. So S P F ಯಾವತ್ತೂ ಫಿಫ್ಟಿ ಫಿಫ್ಟಿ ಅಬವ್ ಇದ್ದರೆ ಒಳ್ಳೆಯದು. ಈಗ ನೋಡಿ, ಯಾರ್ಯಾರಿಗೆ ಪಿಗ್ಮೆಂಟೇಷನ್ ಪ್ರಾಬ್ಲಮ್ ಇದೆ ಅವರಂತೂ ಯೂಸ್ ಮಾಡಲೇಬೇಕು, ಇಲ್ದಿರೋರು ಕೂಡ ಯೂಸ್ ಮಾಡಬೇಕು. ನಮಗೆ ಗೊತ್ತಿಲ್ದಿರೋ ಹಾಗೆ ನಮ್ಮ ಸ್ಕಿನ್ ತುಂಬಾ ಡ್ಯಾಮೇಜ್ ಆಗುತ್ತೆ. ಹಾಗೂ ಸರ್ಪ್ರೈಸಿಂಗ್ಲಿ ಅದು ನಾವು ಎಸ್ ಪಿ ಎಫ್ ಯೂಸ್ ಮಾಡದಿರೋದ್ರಿಂದನೇ ತುಂಬ ಸರಿ ಆಗೋದು. ಅದರಿಂದ ಈಗ Primer ಬಗ್ಗೆ ಹೇಳ್ತೀನಿ. ಲ್ಯಾಕ್ಮೆ ಅಬ್ಸಲ್ಯೂಟ್ನ ಈ ಒಂದು ಬ್ಲರ್ ಪರ್ಫೆಕ್ಟ್ Primer. ಸೊ ಇದರ ಕಲರ್ ನೀವು ನೋಡಿ, ಒಂದು ಪೀಚ್ ಕಲರಲ್ಲಿರುತ್ತೆ. ಸ್ವಲ್ಪ ಸ್ವಲ್ಪ ತೊಗೊಂಡ್ರೆ ಸಾಕು. ಇವಾಗ ಇದು ಏನು ಮ್ಯಾಜಿಕ್ ಮಾಡುತ್ತೆ ಅನ್ನೋದನ್ನು ನಾನು ತೋರಿಸ್ತೀನಿ ನೋಡಿ. ಸ್ವಲ್ಪ ಸ್ವಲ್ಪ ಪ್ರಾಡಕ್ಟ್ ಜಾ ಸಾಕು, ನೀವು ಜಾಸ್ತಿ ಎತ್ಕೊಳ್ಳೋದು ಬೇಡ. ಎಲ್ಲೆಲ್ಲಿ ನಿಮಗೆ ಡಾರ್ಕ್ ಸರ್ಕಲ್ಸ್ ಇದೆ ನೋಡಿ, ಮತ್ತು ಪಿಗ್ಮೆಂಟೇಷನ್ ಏನಾದರೂ ಬಾಯಿ ಸುತ್ತಲೂ ಏನಾದರೂ ಡಾರ್ಕ್ನೆಸ್ ಇದ್ದರೆ ಅದ್ರ ಮೇಲೆ ಹಾಕಿ ಜಸ್ಟ್ ನೀವು using your finger tips blend ಮಾಡಿ. ನೀವು ನೋಡಿದ್ರಲ್ವ ಎಷ್ಟು ಚೆನ್ನಾಗಿ ಅದು ನ್ಯಾಚುರಲ್ ಆಗಿ ಕಾಣೋ ರೀತಿಯಲ್ಲಿ ಹೈಡ್ ಆಗ್ತಿದೆ ಅಂತ. ಹೈಡ್ ಅಂದರೆ ಇವಾಗ ನೀವು ಕನ್ಸೀಲರ್ ಹಾಕಿದಷ್ಟು ನೀಟಾಗಿ ಅದು ಹೈಡ್ ಆಗಿಬಿಡೋದಿಲ್ಲ, ಬಟ್ ಅದು ಎದ್ದಿ ಕಾಣಿಸೋದಂತೂ ತಡೆಯುತ್ತೆ. ಮುಖ್ಯವಾದ ವಿಚಾರ ಏನಂದರೆ, ಪಿಗ್ಮೆಂಟೇಷನ್ ಕವರ್ ಮಾಡೋದಕ್ಕೆ ನೀವು ಯೂಸ್ ಮಾಡ್ತಿದ್ದೀರಾ ಅಂದರೆ Primer, ಈ ಒಂದು ಪೀಚ್ ಕಲರ್ ಇರುವಂಥ ಪ್ರೈಮರನ್ನು ಯೂಸ್ ಮಾಡಿ. ಈಗ ತುಂಬ primer, gel, silicone gel primer ತುಂಬ ವೀಡಿಯೋಸಲ್ಲಿ ನಾನು ಹೇಳಿದ್ದೀನಿ. ಅದೆಲ್ಲ ಜಸ್ಟ್ ಪೋರ್ಸ್ನ ಫಿಲ್ ಮಾಡೋದಕ್ಕೆ, ಸ್ಕಿನ್ನನ್ನು ಸ್ಮೂತ್ ಮಾಡೋದಕ್ಕೆ, ಈವನ್ ಟೆಕ್ಸ್ಚರ್ ಥರ ಕಾಣೋದಕ್ಕೆ ಯೂಸ್ ಮಾಡ್ತೀವಿ. ಇದು ಎರಡು ಕೆಲಸನೂ ಮಾಡುತ್ತೆ. ನಿಮ್ಮ ಪೋರ್ಸ್ನ ಕೂಡ ಫಿಲ್ ಮಾಡುತ್ತೆ, ಸ್ಕಿನ್ನನ್ನು ಈವನ್ ಟೆಕ್ಸ್ಚರ್ ಇರೋ ಥರ ಮಾಡುತ್ತೆ. ಇದ್ರ ಮೇಲೆ ನೀವು ಮೇಕಪ್ ಕೂಡ ಮಾಡ್ಕೋಬೋದು. ಮತ್ತು ಈ ಒಂದು ಪೀಚ್ ಕಲರ್ ಇರೋದ್ರಿಂದ ಪಿಗ್ಮೆಂಟೇಷನ್ ಕೂಡ ಒಂದು ತಕ್ಕ ಮಟ್ಟಿಗೆ ಹೈಡ್ ಮಾಡ್ಬೋದು. ನಿಮಗೆ ಹಂಡ್ರೆಡ್ ಪರ್ಸೆಂಟ್ ಹೈಡ್ ಮಾಡೋದಕ್ಕಾಗೋದಿಲ್ಲ, ಒಂದು forty to fifty percent hide ಮಾಡ್ಬೋದು. ಸೊ ಇವಾಗ ಡೈಲಿ ನೀವು ವಿತೌಟ್ ಮೇಕಪ್ ಮಾ ಏನೋ ಅಚೀವ್ ಮಾಡೋಕ್ಕೆ ಟ್ರೈ ಮಾಡ್ತೀರಾ ಅಂದರೆ ಇಷ್ಟು ಸಾಕು ಅನ್ನೋದು ನನ್ನ ಅಭಿಪ್ರಾಯ. ಆ್ಯಂಡ್ ಐಲ್ಯಾಶಸ್ನ ಕರ್ಲ್ ಮಾಡ್ತೀನಿ. ಐಲ್ಯಾಶಸ್ ಕರ್ಲ್ ಮಾಡಿದಾಗ ಏನಾಗುತ್ತೆ, ನಮ್ಮ ನ್ಯಾಚುರಲ್ ಲ್ಯಾಶಸ್ ಕರ್ಲ್ ಮಾಡ್ದಿರಾನೇ ಫುಲ್ಲು ಕೆಳಗಡೆ ಬೆಂಡಾಗಿರುತ್ತೆ. ಬಟ್ ಐಲ್ಯಾಶಸ್ ಕರ್ಲ್ ಮಾಡಿದಾಗ ಅದು ಸ್ವಲ್ಪ ಮುಂದೆ ಬಂದು ನೀಟಾಗಿ ಕರ್ವ್ ಆಗಿ ಕಾಣುತ್ತೆ. ಇದರ ಮೇಲೆ ನಾನು ಜಸ್ಟ್ ವ್ಯಾಸ್ಲಿನ್ನ ಜಸ್ಟ್ ಸ್ವಲ್ಪ ಸ್ವಲ್ಪ ತೊಗೊಂಬಿಟ್ಟು ಮಸ್ಕರ ಹೇಗೆ ಅಪ್ಲೈ ಮಾಡ್ತೀವಿ ಆ ರೀತಿ ಚೆನ್ನಾಗಿ ಕೋಟ್ ಮಾಡಿಬಿಟ್ಟು ನನ್ನ ಬೆರಳ ಸಹಾಯದಿಂದಾನೇ ಅದು ಮೇಲಕ್ಕೆ ಎತ್ತುತ್ತೀನಿ. ನೀವು ನೋಡ್ತಿದ್ದೀರಾ ಅಲ್ವಾ, ಕರ್ಲ್ ಮಾಡಿ ಮತ್ತು ಈ ರೀತಿ ನಾನು ವ್ಯಾಸ್ಲೀನ್ ಹಾಕ್ತಿರೋದ್ರಿಂದ ಅದು ಎಷ್ಟು ಚೆನ್ನಾಗಿ ಒಂದು ಲಿಫ್ಟ್ ಕೊಟ್ಟಿದೆ ಅಂತ. ಆಬ್ವಿಯಸ್ಲಿ ನಿಮಗೆ ಮಸ್ಕಾರ ಕೊಡುವಂಥ ಎಫೆಕ್ಟ್ ಅಂತೂ ಕೊಡೋದಿಲ್ಲ, ಬಟ್ ಲ್ಯಾಶಸ್ ಇದೆ ಅಂತನಾದರೂ ಕಾಣುತ್ತೆ. ಎಲ್ರಿಗೂ ಈ ಥರ ಪುಟ್ಟ ಪುಟ್ಟ ಲ್ಯಾಶಸ್ ಇರೋದಿಲ್ಲ. ನನಗಂತೂ ತೀರಾ ಪುಟ್ಟ ಪುಟಾಣಿ ಲ್ಯಾಶಸ್, ಮಸ್ಕರ ಹಾಕಿದ್ರೇ ಇದೆ ಅಂತ ಗೊತ್ತಾಗೋದು. ಕೆಲವ್ರಿಗಂತೂ ನ್ಯಾಚುರಲ್ ಆಗಿ ಹೇಳಬೇಕಂದ್ರೆ ಉದ್ದ ಇರುತ್ತೆ ಮತ್ತು ನ್ಯಾಚುರಲ್ ಕರ್ಲ್ ಲ್ಯಾಶಸ್ ಇರುತ್ತೆ. ಅಂಥವ್ರು I think they lucky enough ಅಂತಲೇ ಹೇಳ್ಬೋದು. ಬಟ್ ನನಗೆ ಆ ಥರ ಇಲ್ಲ, ಸೊ ನಾನು ಈ ರೀತಿ ಮಾಡ್ತೀನಿ. ನೀವು ಈ ಒಂದು ಹ್ಯಾಕ್ನ ಟ್ರೈ ಮಾಡಿ ನೋಡ್ಬೋದು. ನಿಮಗೆ ಗೊತ್ತಾಗ್ತಿದೆಯೋ ಇಲ್ವೋ ಗೊತ್ತಿಲ್ಲ ಒಂದು lift volume, but I can really see it. ಆಮೇಲೆ ಜಸ್ಟ್ ನಾನು ಐಬ್ರೋಸ್ ಮೇಲೆ ಕೂಡ ಹಾಕ್ತೀನಿ, ಜಸ್ಟ್ you know eyebrows ಕೂಡ ಎದ್ದು ಕಾಣುತ್ತೆ ಅಂತ. ಆ್ಯಂಡ್ ನಾನು ಲಿಪ್ ಬಾಮ್ ಆಗಿ ವ್ಯಾಸ್ಲೀನನ್ನೇ ಯೂಸ್ ಮಾಡ್ತಿದ್ದೀನಿ, because nothing can match Vaseline. ನಿಮ್ಮ ಫೇಸ್ಗೆ ಸೂಟ್ ಆಗುವಂಥ ಹೇರ್ ಸ್ಟೈಲ್ ಮಾಡ್ಕೊಳ್ಳಿ, ಸಿಂಪಲ್ ಹೇರ್ ಸ್ಟೈಲ್. ಮತ್ತು ಲೈಟ್ ಕಲರ್ ಕ್ಲೋತ್ಸ್ನ ಹಾಕಿದಾಗ, ಲೈಟ್ ಕಲರ್ ಬಟ್ಟೆಗಳನ್ನ ಹಾಕಿದಾಗ ಒಂದು ಬ್ರೈಟ್ನೆಸ್ ನಿಮ್ಮ ಫೇಸ್ ಮೇಲೆ ರಿಫ್ಲೆಕ್ಟ್ ಆದಾಗ ನ್ಯಾಚುರಲ್ ಆಗಿ ನೀವು ಬ್ರೈಟಾಗಿ ಕಾಣ್ತೀರ. ಸೊ ಕೊನೆವರೆಗೂ ನೋಡಿದರೆ ನಿಮಗೆ ಒಂದು ವಿಷಯ ಅಂತೂ ಕನ್ಫರ್ಮ್ ಆಗಿರುತ್ತೆ, ಯಾವುದೇ ಒಂದು ಮೇಕಪ್ ಪ್ರಾಡಕ್ಟ್ ಇವತ್ತಿನ ವೀಡಿಯೋನಲ್ಲಿ ನಾನು ಯೂಸ್ ಮಾಡಿಲ್ಲ. ಸೊ ನಿಮಗೆ ವಿಡಿಯೋ ಹೆಲ್ಪ್ ಆಗಿದೆ ಅಂತ ನಾನು ಅಂದ್ಕೊಳ್ತೀನಿ. ಒನ್ ಲಾಸ್ಟ್ ಟಿಪ್ ನಾನು ಕೊಡೋಕ್ಕೆ ಇಷ್ಟಪಡ್ತೀನಿ, ಅದೇನಂದರೆ ಆಲ್ವೇಸ್ ಸ್ಮೈಲ್. ನೀವು ಯಾವಾಗ ನಗ್ನಗ್ತಾ ಇರ್ತೀರ, you glow from within. ಜಾಸ್ತಿ ತಲೆ ಕೆಡಿಸ್ಕೋಬೇಡಿ, just celebrate your own skin ಅಂತ ಹೇಳ್ತಾ ಇವತ್ತಿನ ವಿಡಿಯೋ ನಾನು ಇಲ್ಲೇ ಎಂಡ್ ಮಾಡ್ತಿದ್ದೀನಿ. See all guys in my next video. Take care, bye.